ಅಚ್ಛಿನ್ನ ಭಕ್ತರು, ಅವರ ಪರಮ ಉಪಾಸನೆಯನ್ನು ಮಾಡುವಂತಹ ಯಾವುದೋ ಒಬ್ಬ ಮಹಾನುಭಾವರಿಗೆ ನಮ್ಮಿಂದ ಅಪಚಾರ ಆಗಿರ್ತದೆ. ಅದಕ್ಕೆ ಶ್ರೀನಿವಾಸ ದೇವರು ಆ ನಾಮಧಾರಣೆಯನ್ನು ಮಾಡ್ತಾ ಇಲ್ಲ. ಹಚ್ಚಿದಾಗ ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರಿಗೆ ಎಚ್ಚರ ಇದ್ದೇ ಇತ್ತು. ಅವರಾಗಿಂದಾಗಲೇ ಹೋಗಿ ನೀರಿನಲ್ಲಿ ಕುಳಿತು ಬಿಟ್ರಂತ. ಕೂತು ಅಲ್ಲಿ ನಾವು ಕಥೆಯನ್ನು ಕೇಳ್ತೇವೆ. ಶ್ರೀನಿವಾಸ ದೇವರನ್ನ ವಿಶೇಷವಾಗಿ ಒಲಿಸಿಕೊಂಡಂತಹ ಮಹಾನುಭಾವರು. ತಿರುಮಲಕ್ಕೆ ಶ್ರೀ ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರು ದಿಗ್ವಿಜಯ ಮಾಡಿದಾಗ ಶ್ರೀಪಾದಂಗಳವರಿಗೆ ಗುಡಿ ಒಳಗೆ ಹೋಗ್ಲಿಕ್ಕಾಗಲಿಲ್ಲ. ಬೇರೆ ಬೇರೆ ಯಾವುದೋ ಕಾರಣದಿಂದ, ಅರ್ಚಕರ ಪ್ರಭಾವ ಅಥವಾ ಅನಾಸಕ್ತಿ ಯಾವುದೋ ಒಂದು ಕಾರಣದಿಂದ ಒಳಗೆ ಹೋಗ್ಲಿಕ್ಕಾಗಲಿಲ್ಲ. ಆ ಕಾಲಕ್ಕೆ ಶ್ರೀನಿವಾಸ ದೇವರಿಗೆ ನಾಮಧಾರಣೆಯನ್ನು ಮಾಡಿಸ್ಬೇಕು, ಕರ್ಪೂರ ನಾಮಧಾರಣೆ ಆಗಬೇಕು. ಅರ್ಚಕರು ರೂಢಿ ಇದ್ದವರೇ, ನಿತ್ಯದಲ್ಲಿ ಪೂಜೆಯನ್ನು ಮಾಡುವಂಥವರೇ, ಪ್ರತಿ ವಾರ ನಾಮವನ್ನು ಹಚ್ಚುವಂಥವರೇ. ಅವತ್ತು ನಾಮ ಹಚ್ಚಿದರೆ ಕೂಡಲೇ ಇಲ್ಲ, ಅದು ಕೆಳಗಡೆ ಬೀಳಬೇಕು. ಮತ್ತೊಮ್ಮೆ ಹಚ್ಚಿದರು, ಏನೋ ಹೆಚ್ಚು ಕಡಿಮೆ ಆಗಿರ್ಬೋದು ಪಚ್ಚಕರ್ಪೂರದೋಗ ಅಂತ ಮತ್ತೊಂದು ಸಲ ಪ್ರಯತ್ನ ಮಾಡಿದರು, ಮತ್ತೆ ನಾಮ ಕೆಳಗಡೆ ಬಿತ್ತು. ಮತ್ತೊಂದು ಸಲ ಪ್ರಯತ್ನ ಮಾಡಿದರು. ಆಗಲೂ ಹಿರಿಯರು ಹೇಳ್ತಾರೆ, ಶ್ರೀನಿವಾಸ ದೇವರಿಗೆ ಅವರ ಅತ್ಯಂತ ಅಚ್ಛಿನ್ನ ಭಕ್ತರು, ಅವರ ಪರಮ ಉಪಾಸನೆಯನ್ನು ಮಾಡುವಂತಹ ಯಾವುದೋ ಒಬ್ಬ ಮಹಾನುಭಾವರಿಗೆ ನಮ್ಮಿಂದ ಅಪಚಾರ ಆಗಿರ್ತದೆ. ಅದಕ್ಕೆ ಶ್ರೀನಿವಾಸ ದೇವರು ಆ ನಾಮಧಾರಣೆಯನ್ನು ಮಾಡ್ತಾ ಇಲ್ಲ, ಯಾರು ಬಂದಿದ್ದಾರೆ ನೋಡಿ ಅಂತ ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರು ಹೊರಗಡೆ ಇದ್ದದ್ದು ಗೊತ್ತಾಯಿತು. ಅವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಶ್ರೀನಿವಾಸ ದೇವರ ಹತ್ರ ಕರೆದುಕೊಂಡು ಬಂದಾಗ ನಾಮಧಾರಣೆ ಮಾಡಿಸಿದರೆ ತಕ್ಷಣವೇ ಆ ನಾಮ ಶ್ರೀನಿವಾಸ ದೇವರ ಹಣೆ ಮೇಲೆ ಕುಳಿತಿದ್ದು ನಾವು ಕೇಳುತ್ತೇವೆ. ಇಂತಹ ಮಹಾನುಭಾವರು ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರು ಪರಮ ವೈರಾಗ್ಯ. ನಮ್ಮ ಆಚಾರ್ಯರು ಹೇಳ್ತಾ ಇದ್ರು ಅವ್ರ ಬಗ್ಗೆ ಪಾಠದಲ್ಲಿ ಹೇಳಬೇಕಾದ್ರೆ ಶ್ರೀ ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರ ಕಥೆಯನ್ನು ಹೇಳ್ತಾ ಇದ್ರು. ಭಾರೀ ವೈರಾಗ್ಯ. ಅವರ ವೈರಾಗ್ಯ ಎಷ್ಟು ಅಂತಂದ್ರೆ ಮೈ ಮೇಲೆ ಕೌಪೀನ ಅಷ್ಟೇ ಒಂದು ವಸ್ತ್ರವನ್ನು ಧಾರಣ ಮಾಡಿ ಇರಬೇಕು. ಹಾಸಿಗೆ ಅಂದ್ರೆ ಕೆಳಗಡೆ ವಸ್ತ್ರವನ್ನು ಹಾಸಿಕೊಳ್ಳೋದಿಲ್ಲ, ಮೈ ಮೇಲೆ ಹೊಚ್ಕೊಳ್ಳೋದಿಲ್ಲ, ಅಷ್ಟು ವೈರಾಗ್ಯ. ಒಂದ್ಸಲ ಜ್ವರ ಬಂದಿತ್ತು ಸ್ವಾಮಿಗಳಿಗೆ, ಅನಾರೋಗ್ಯ. ಅನಾರೋಗ್ಯ ಆದಾಗ ಯಾರೋ ಒಬ್ಬ ಶಿಷ್ಯ ಸ್ವಾಮಿಗಳಿಗೆ ಸ್ವಲ್ಪ ಆರಾಮಾಗಲಿ ಅಂತ ಹೇಳಿ ಒಂದು ಶಾಟಿಯನ್ನು ತಂದು ಹೊಚ್ಚಿದಂತೆ. ಹೊಚ್ಚಿದಾಗ ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರಿಗೆ ಎಚ್ಚರ ಇದ್ದೇ ಇತ್ತು. ಅವ್ರು ಆಗಿಂದಾಗಲೇ ಹೋಗಿ ನೀರಿನಲ್ಲಿ ಕುಳಿತು ಬಿಟ್ರಂತ. ಕೂತು ಹೇಳ್ತಾರೆ, ಈಗ ಶಾಟಿ ಹೊಚ್ಚು ನೋಡೋಣ ಏನು ಹೊಸ್ತಿ ಅಂತ. ಅಂದರೆ ಮೈ ಮೇಲೆ ಕೇವಲ ಒಂದು ಕೌಪೀನ ಒಂದು ಶಾಟಿಯನ್ನು ಬಿಟ್ಟರೆ ಇನ್ನೊಂದು ವಸ್ತ್ರವನ್ನು ಧಾರಣ ಮಾಡದೇನೆ, ಮತ್ತೊಂದು ಸುಖ ಸೌಲಭ್ಯಗಳ ಅಪೇಕ್ಷೆ ಪಡದೇನೆ ಮೂಲರಾಮದೇವರ ಉಪಾಸನೆಯನ್ನು ಮಾಡಿದಂತಹ ಮಹಾನುಭಾವರು. ಇವತ್ತಿನ ದಿವಸ ನಮ್ಮ ಗುರುಗಳು ಅಭಿನವ ಸತ್ಯಜ್ಞಾನರೇ. ಅವರ ಕಥೆಯನ್ನು ನಾವು ಕೇಳ್ತಿರ್ತೀವಿ. ಅವ್ರ ಚಿಕ್ಕ ನೈವೇದ್ಯದೊಳಗೆ ಏನ್ರ ಒಂದು ಪದಾರ್ಥ ಹಾಕಿದ್ರೆ ಅವ್ರಿಗೆ ಹೇಳ್ಬೇಕು, ಮಡಿಗೆ ಬರುದಿಲ್ಲ ಅಂತ ಹೇಳ್ಬಿಡ್ಬೇಕು. ಅವನಿಗೆ ಗೋಡಂಬಿ ಅದು ಯಾರೇ ಪಾಯಸದಾಗ ಹಾಕಿದ್ರೆ ಹತ್ತಾರು ಈ ಆಶ್ರಮ ಆದಮೇಲೆ ಒಂದು 6 ತಿಂಗಳು ವರ್ಷದೊಳಗೆ ಅಡುಗೆ ಮಾಡೋಂಗೆ ಹೇಳ್ಬಿಟ್ರು, ಅದು ಬರೋದೇ ಇಲ್ಲ, ಹಾಕಿದ್ರೆ ಊಟ ಮಾಡೋದಿಲ್ಲ ಅಂತ. ಕೇವಲ ಒಂದು ಭಕ್ರೆ ಒಂದು ತಪ್ಪಲ ಪಲ್ಯ ಬಿಟ್ಟರೆ ಇನ್ನೊಂದು ತಿನ್ನೋದಿಲ್ಲ. ನಮ್ಮ ಪಾಲಿಗೆ ಅಭಿನವ ಸತ್ಯಜ್ಞಾನರು ನಮ್ಮ ಶ್ರೀಪಾದಂಗಳವರು ಅಂತ ಈ ಪ್ರಸಂಗದಲ್ಲಿ ಭಾವಿಸ್ತಾ ಸಮಯ.